ಕೊಡುವ ಕೆಲಸ ಆಗ್ತಾ ಇದೆ. ಆದ್ರೆ ಪಾರ್ಟಿ ಲೆವೆಲ್ ಅಲ್ಲಿ, ಗವರ್ನಮೆಂಟ್ ಲೆವೆಲ್ ಅಲ್ಲಿ ಇದು ದೊಡ್ಡ ಡ್ಯಾಮೇಜ್.
ಅಂತವ್ರು ಸಪೋರ್ಟ್ ಮಾಡದೆ ಇರುವಂತದ್ದು ಒಳ್ಳೇದು ಅನ್ನುವಂಥದ್ದು ಶ್ರೀಪಾದ್.
ಎಸ್ ಚಂದ್ರಶೇಖರ್, ಇದು ಪಾರ್ಟಿಗೆ ಮತ್ತು ಗವರ್ನಮೆಂಟ್ಗೆ ಯಾವ ರೀತಿಯ ಡ್ಯಾಮೇಜ್ ಅಂತ?
ಖಂಡಿತ ಶ್ರೀಪಾದ್, ಇಲ್ಲಿ
ಶ್ರೀಪಾದ್, ಖಂಡಿತವಾಗ್ಲು ಈಗಾಗಲೇ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ Rajeev Gowda ನ ವಿಚಾರ ಅಸ್ತ್ರವಾಗಿ ವಿಪಕ್ಷಗಳು ತೆಗೆದುಕೊಂಡಿದ್ದು, ಸದನ ಕೂಡ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ವಿಪಕ್ಷಗಳು ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿತ್ತು. ಕಾರಣ ಅಂತಂದ್ರೆ ಅದು ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆಯೂ ಕೂಡ ಕಾರಣವಾಗಿತ್ತು. ಈ Rajeev Gowda ಕಾಂಗ್ರೆಸ್ನ ಕಾರ್ಯಕರ್ತ ಮತ್ತು ಪರಾಜಿತ ಅಭ್ಯರ್ಥಿ ಅನ್ನೋ ಒಂದೇ ಕಾರಣಕ್ಕಾಗಿ ಆತನನ್ನ ಬಿಡುವಂತ ಕೆಲಸವನ್ನ ಕೂಡ ಮಾಡಿತ್ತು ಅನ್ನುವಂಥದ್ದು ಬಹಳ ಪ್ರಮುಖವಾಗಿ ಇಲ್ಲಿ ಆಲೋಚನೆ ಮಾಡಬೇಕಾದಂತ ವಿಚಾರ. ಸೊ ಹೀಗಾಗಿ ಆತನನ್ನ ಬೇಕು ಅಂತಲೇ ಬಿಡುಗಡೆ ಮಾಡಲಾಗಿದೆ ಅಥವಾ ಆತನನ್ನ ಹಿಡಿತಾ ಇಲ್ಲ, ಪೊಲೀಸರಿಗೆ ಕೂಡ ಸೂಚನೆ ಹೋಗಿದೆ. ಕಾರಣ ಅಂತಂದ್ರೆ ಆತನ ಹಿಂದೆ ಬಹಳಷ್ಟು ಸಚಿವರು ಇದ್ದಾರೆ, ಅದರಲ್ಲೂ ಮುನಿಯಪ್ಪ ಅವರಾಗಿರ್ಬೋದು ಮತ್ತು ಆತ ಪ್ರಮುಖವಾಗಿ ಪೋಸ್ಟರ್ ಹಾಕಿದ್ದಂತದ್ದು ಜಮೀರ್ ಅವರ ಪುತ್ರನ ಒಂದು ಸಿನಿಮಾಗೆ ಸಂಬಂಧಪಟ್ಟಂತೆ. ಸೊ ಹೀಗಾಗಿ ಜಮೀರ್ ಅವರ ಒಂದಷ್ಟು ಬೆಂಬಲ ಕೂಡ ಆತನಿಗಿತ್ತು. ಬಹಳ ಒತ್ತಡ ಇತ್ತು ಗೃಹ ಸಚಿವರ ಮೇಲೆ, ಆತನನ್ನ ಬಂಧನ ಮಾಡಬೇಡಿ ಅನ್ನುವಂತ ವಿಚಾರವಾಗಿ. ಆದ್ರೂ ಕೂಡ ಪರಮೇಶ್ವರ್ ಅವರು ಆಗಾಗ ಹೇಳ್ತಾ ಇದ್ರು, ಇಲ್ಲ ನಾನು ಯಾರ ಮುಲಾಜಿಗೂ ಕೂಡ ಒಳಗಾಗೋದಿಲ್ಲ, ಆತನನ್ನ ಬಂಧನ ಮಾಡ್ತೀವಿ ಅನ್ನುವಂಥದ್ದು. ಸೊ ಈಗ ವಿಪಕ್ಷಗಳು ಇದೇ ವಿಚಾರವಾಗಿ ಹೋರಾಟವನ್ನು ಕೂಡ ಹಮ್ಮಿಕೊಂಡಿತ್ತು. ನಾಳೆ ವಿಧಾನಸೌಧದ ಒಳಭಾಗ ಮತ್ತು ಹೊರಭಾಗ, ಸದನದ ಒಳಗೆ ಮತ್ತು ಹೊರಗೆ ಎರಡರಲ್ಲೂ ಕೂಡ ಹೋರಾಟವನ್ನ ಮಾಡಿ ಆತನನ್ನ ಬಂಧನ ಮಾಡಬೇಕು. ಯಾಕೆ ಬಂಧನ ಮಾಡಿಲ್ಲ? ಸೊ ನಮ್ಮ ಶಾಸಕರನ್ನಾದ್ರೆ ನೀವು ಅರ್ಧ ಗಂಟೆಯಲ್ಲಿ ಬಂಧನ ಮಾಡ್ತೀರಾ, ಆದ್ರೆ ನಿಮ್ಮ ಕಾರ್ಯಕರ್ತ ಅನ್ನೋ ಒಂದೇ ಕಾರಣಕ್ಕಾಗಿ ಆತನನ್ನ ಬಂಧನ ಮಾಡ್ತಿಲ್ವಾ ಅನ್ನುವಂತ ಒಂದು ಪ್ರಶ್ನೆಯನ್ನು ಕೂಡ ಕೇಳಲಿಕ್ಕೆ ಎಲ್ಲ ತಯಾರಿನೂ ಕೂಡ ಮಾಡ್ಕೊಂಡಿತ್ತು. ಇದರ ಜೊತೆ ಜೊತೆಗೆ ಒಂದು ರೀತಿ ಸರ್ಕಾರ ಕೂಡ ಮುಜುಗರಕ್ಕೆ ಒಳಗಾಗಿತ್ತು. ಒಬ್ಬ ವ್ಯಕ್ತಿಯನ್ನ ಹಿಡಿಲಿಕ್ಕೆ ಆಗಿಲ್ಲ ಅನ್ನುವಂಥದ್ದು. 7 ಕೋಟಿ ಹಣವನ್ನ ಕದ್ದಂತವ್ರನ್ನ ಹಿಡಿತೀವಿ, ಸೊ ಆದ್ರೆ ತಮ್ಮದೇ ಪಕ್ಷದ ಕಾರ್ಯಕರ್ತನ ಹಿಡಿಯಲಿಕ್ಕೆ ಆಗ್ತಾ ಇಲ್ಲ, ಇದು ನಮ್ಮದೇ ಪಕ್ಷಕ್ಕೆ ಬಹಳ ದೊಡ್ಡ ಮಟ್ಟದ ಮುಜುಗರ ಆಗ್ತಾ ಇದೆ ಅನ್ನುವಂಥದ್ದು. ಸೊ ಹೀಗಾಗಿ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಹೇಳಿದ್ರು, ನಾವು ಆತನನ್ನ ಬಂಧನ ಮಾಡೇ ಮಾಡ್ತೀವಿ ಅಂತ. ಸೊ ತಲೆ ತಪ್ಪಿಸ್ಕೊಂಡಿದ್ರು ಕೂಡ ಇವತ್ತು ಆತನನ್ನ ಹಿಡಿಯುವಲ್ಲಿ ಪೊಲೀಸರು ಸಫಲ ಆಗಿರ್ತಕ್ಕಂಥದ್ದು ಈಗ ನಾವು ನೋಡ್ತಾ ಇರ್ತಕ್ಕಂಥದ್ದು. ಶ್ರೀಪಾದ್.
ಓಕೆ ಫೈನ್ ಚಂದ್ರಶೇಖರ್, ಮತ್ತೆ ಸಂಪರ್ಕ ಮಾಡ್ತೀನಿ. ಕೊಡುವ ಕೆಲಸ ಆಗ್ತಾ ಇದೆ. ಆದ್ರೆ ಪಾರ್ಟಿ ಲೆವೆಲ್ ಅಲ್ಲಿ, ಗವರ್ನಮೆಂಟ್ ಲೆವೆಲ್ ಅಲ್ಲಿ ಇದು ದೊಡ್ಡ ಡ್ಯಾಮೇಜ್.
ಅಂತವ್ರು ಸಪೋರ್ಟ್ ಮಾಡದೆ ಇರುವಂತದ್ದು ಒಳ್ಳೇದು ಅನ್ನುವಂಥದ್ದು ಶ್ರೀಪಾದ್.
ಎಸ್ ಚಂದ್ರಶೇಖರ್, ಇದು ಪಾರ್ಟಿಗೆ ಮತ್ತು ಗವರ್ನಮೆಂಟ್ಗೆ ಯಾವ ರೀತಿಯ ಡ್ಯಾಮೇಜ್ ಅಂತ?
ಖಂಡಿತ ಶ್ರೀಪಾದ್, ಇಲ್ಲಿ.
ಶ್ರೀಪಾದ್, ಖಂಡಿತವಾಗ್ಲು ಈಗಾಗಲೇ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ Rajeev Gowda ನ ವಿಚಾರ ಅಸ್ತ್ರವಾಗಿ ವಿಪಕ್ಷಗಳು ತೆಗೆದುಕೊಂಡಿದ್ದು, ಸದನ ಕೂಡ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ವಿಪಕ್ಷಗಳು ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿತ್ತು. ಕಾರಣ ಅಂತಂದ್ರೆ ಅದು ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆಯೂ ಕೂಡ ಕಾರಣವಾಗಿತ್ತು. ಈ Rajeev Gowda ಕಾಂಗ್ರೆಸ್ನ ಕಾರ್ಯಕರ್ತ ಮತ್ತು ಪರಾಜಿತ ಅಭ್ಯರ್ಥಿ ಅನ್ನೋ ಒಂದೇ ಕಾರಣಕ್ಕಾಗಿ ಆತನನ್ನ ಬಿಡುವಂತ ಕೆಲಸವನ್ನ ಕೂಡ ಮಾಡಿತ್ತು ಅನ್ನುವಂಥದ್ದು ಬಹಳ ಪ್ರಮುಖವಾಗಿ ಇಲ್ಲಿ ಆಲೋಚನೆ ಮಾಡಬೇಕಾದಂತ ವಿಚಾರ. ಸೊ ಹೀಗಾಗಿ ಆತನನ್ನ ಬೇಕು ಅಂತಲೇ ಬಿಡುಗಡೆ ಮಾಡಲಾಗಿದೆ ಅಥವಾ ಆತನನ್ನ ಹಿಡಿತಾ ಇಲ್ಲ, ಪೊಲೀಸರಿಗೆ ಕೂಡ ಸೂಚನೆ ಹೋಗಿದೆ. ಕಾರಣ ಅಂತಂದ್ರೆ ಆತನ ಹಿಂದೆ ಬಹಳಷ್ಟು ಸಚಿವರು ಇದ್ದಾರೆ, ಅದರಲ್ಲೂ ಮುನಿಯಪ್ಪ ಅವರಾಗಿರ್ಬೋದು ಮತ್ತು ಆತ ಪ್ರಮುಖವಾಗಿ ಪೋಸ್ಟರ್ ಹಾಕಿದ್ದಂತದ್ದು ಜಮೀರ್ ಅವರ ಪುತ್ರನ ಒಂದು ಸಿನಿಮಾಗೆ ಸಂಬಂಧಪಟ್ಟಂತೆ. ಸೊ ಹೀಗಾಗಿ ಜಮೀರ್ ಅವರ ಒಂದಷ್ಟು ಬೆಂಬಲ ಕೂಡ ಆತನಿಗಿತ್ತು. ಬಹಳ ಒತ್ತಡ ಇತ್ತು ಗೃಹ ಸಚಿವರ ಮೇಲೆ ಆತನನ್ನ ಬಂಧನ ಮಾಡಬೇಡಿ ಅನ್ನುವಂತ ವಿಚಾರವಾಗಿ. ಆದ್ರೂ ಕೂಡ ಪರಮೇಶ್ವರ್ ಅವರು ಆಗಾಗ ಹೇಳ್ತಾ ಇದ್ರು, ಇಲ್ಲ ನಾನು ಯಾರ ಮುಲಾಜಿಗೂ ಕೂಡ ಒಳಗಾಗೋದಿಲ್ಲ, ಆತನನ್ನ ಬಂಧನ ಮಾಡ್ತೀವಿ ಅನ್ನುವಂಥದ್ದು. ಸೊ ಈಗ ವಿಪಕ್ಷಗಳು ಇದೇ ವಿಚಾರವಾಗಿ ಹೋರಾಟವನ್ನು ಕೂಡ ಹಮ್ಮಿಕೊಂಡಿತ್ತು. ನಾಳೆ ವಿಧಾನಸೌಧದ ಒಳಭಾಗ ಮತ್ತು ಹೊರಭಾಗ, ಸದನದ ಒಳಗೆ ಮತ್ತು ಹೊರಗೆ ಎರಡರಲ್ಲೂ ಕೂಡ ಹೋರಾಟವನ್ನ ಮಾಡಿ ಆತನನ್ನ ಬಂಧನ ಮಾಡಬೇಕು. ಯಾಕೆ ಬಂಧನ ಮಾಡಿಲ್ಲ? ಸೊ ನಮ್ಮ ಶಾಸಕರನ್ನಾದ್ರೆ ನೀವು ಅರ್ಧ ಗಂಟೆಯಲ್ಲಿ ಬಂಧನ ಮಾಡ್ತೀರಾ, ಆದ್ರೆ ನಿಮ್ಮ ಕಾರ್ಯಕರ್ತ ಅನ್ನೋ ಒಂದೇ ಕಾರಣಕ್ಕಾಗಿ ಆತನನ್ನ ಬಂಧನ ಮಾಡ್ತಿಲ್ವಾ ಅನ್ನುವಂತ ಒಂದು ಪ್ರಶ್ನೆಯನ್ನು ಕೂಡ ಕೇಳಲಿಕ್ಕೆ ಎಲ್ಲ ತಯಾರಿನೂ ಕೂಡ ಮಾಡ್ಕೊಂಡಿತ್ತು. ಇದರ ಜೊತೆ ಜೊತೆಗೆ ಒಂದ್ ರೀತಿ ಸರ್ಕಾರ ಕೂಡ ಮುಜುಗರಕ್ಕೆ ಒಳಗಾಗಿತ್ತು. ಒಬ್ಬ ವ್ಯಕ್ತಿಯನ್ನ ಹಿಡಿಲಿಕ್ಕೆ ಆಗಿಲ್ಲ ಅನ್ನುವಂಥದ್ದು. 7 ಕೋಟಿ ಹಣವನ್ನ ಕದ್ದಂತವ್ರನ್ನ ಹಿಡಿತೀವಿ, ಸೊ ಆದ್ರೆ ತಮ್ಮದೇ ಪಕ್ಷದ ಕಾರ್ಯಕರ್ತನ ಹಿಡಿಯಲಿಕ್ಕೆ ಆಗ್ತಾ ಇಲ್ಲ, ಇದು ನಮ್ಮದೇ ಪಕ್ಷಕ್ಕೆ ಬಹಳ ದೊಡ್ಡ ಮಟ್ಟದ ಮುಜುಗರ ಆಗ್ತಾ ಇದೆ ಅನ್ನುವಂಥದ್ದು. ಸೊ ಹೀಗಾಗಿ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಹೇಳಿದ್ರು, ನಾವು ಆತನನ್ನ ಬಂಧನ ಮಾಡೇ ಮಾಡ್ತೀವಿ ಅಂತ. ಸೊ ತಲೆ ತಪ್ಪಿಸ್ಕೊಂಡಿದ್ರು ಕೂಡ ಇವತ್ತು ಆತನನ್ನ ಹಿಡಿಯುವಲ್ಲಿ ಪೊಲೀಸರು ಸಫಲ ಆಗಿರ್ತಕ್ಕಂಥದ್ದು ಈಗ ನಾವು ನೋಡ್ತಾ ಇರ್ತಕ್ಕಂಥದ್ದು. ಶ್ರೀಪಾದ್.
ಓಕೆ ಫೈನ್ ಚಂದ್ರಶೇಖರ್, ಮತ್ತೆ ಸಂಪರ್ಕ ಮಾಡ್ತೀನಿ. ಕೊಡುವ ಕೆಲಸ ಆಗ್ತಾ ಇದೆ, ಆದ್ರೆ ಪಾರ್ಟಿ ಲೆವೆಲ್ ಅಲ್ಲಿ, ಗವರ್ನಮೆಂಟ್ ಲೆವೆಲ್ ಅಲ್ಲಿ ಇದು ದೊಡ್ಡ ಡ್ಯಾಮೇಜ್.
ಅಂತವ್ರು ಸಪೋರ್ಟ್ ಮಾಡದೆ ಇರುವಂತದ್ದು ಒಳ್ಳೇದು ಅನ್ನುವಂಥದ್ದು ಶ್ರೀಪಾದ್.
ಎಸ್ ಚಂದ್ರಶೇಖರ್, ಇದು ಪಾರ್ಟಿಗೆ ಮತ್ತು ಗವರ್ಮೆಂಟ್ಗೆ ಯಾವ ರೀತಿಯ ಡ್ಯಾಮೇಜ್ ಅಂತ?
ಖಂಡಿತ ಶ್ರೀಪಾದ್, ಇಲ್ಲಿ.
ಶ್ರೀಪಾದ್, ಖಂಡಿತವಾಗ್ಲು ಈಗಾಗಲೇ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ Rajeev Gowda ನ ವಿಚಾರ ಅಸ್ತ್ರವಾಗಿ ವಿಪಕ್ಷಗಳು ತೆಗೆದುಕೊಂಡಿದ್ದು, ಸದನ ಕೂಡ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ವಿಪಕ್ಷಗಳು ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿತ್ತು. ಕಾರಣ ಅಂತಂದ್ರೆ ಅದು ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆಯೂ ಕೂಡ ಕಾರಣವಾಗಿತ್ತು. ಈ Rajeev Gowda ಕಾಂಗ್ರೆಸ್ನ ಕಾರ್ಯಕರ್ತ ಮತ್ತು ಪರಾಜಿತ ಅಭ್ಯರ್ಥಿ ಅನ್ನೋ ಒಂದೇ ಕಾರಣಕ್ಕಾಗಿ ಆತನನ್ನ ಬಿಡುವಂತ ಕೆಲಸವನ್ನ ಕೂಡ ಮಾಡಿತ್ತು ಅನ್ನುವಂಥದ್ದು ಬಹಳ ಪ್ರಮುಖವಾಗಿ ಇಲ್ಲಿ ಆಲೋಚನೆ ಮಾಡಬೇಕಾದಂತ ವಿಚಾರ. ಸೊ ಹೀಗಾಗಿ ಆತನನ್ನ ಬೇಕು ಅಂತಲೇ ಬಿಡುಗಡೆ ಮಾಡಲಾಗಿದೆ ಅಥವಾ ಆತನನ್ನ ಹಿಡಿತಾ ಇಲ್ಲ, ಪೊಲೀಸರಿಗೆ ಕೂಡ ಸೂಚನೆ ಹೋಗಿದೆ. ಕಾರಣ ಅಂತಂದ್ರೆ ಆತನ ಹಿಂದೆ ಬಹಳಷ್ಟು ಸಚಿವರು ಇದ್ದಾರೆ, ಅದರಲ್ಲೂ ಮುನಿಯಪ್ಪ ಅವರಾಗಿರ್ಬೋದು ಮತ್ತು ಆತ ಪ್ರಮುಖವಾಗಿ ಪೋಸ್ಟರ್ ಹಾಕಿದ್ದಂತದ್ದು ಜಮೀರ್ ಅವರ ಪುತ್ರನ ಒಂದು ಸಿನಿಮಾಗೆ ಸಂಬಂಧಪಟ್ಟಂತೆ. ಸೊ ಹೀಗಾಗಿ ಜಮೀರ್ ಅವರ ಒಂದಷ್ಟು ಬೆಂಬಲ ಕೂಡ ಆತನಿಗಿತ್ತು. ಬಹಳ ಒತ್ತಡ ಇತ್ತು ಗೃಹ ಸಚಿವರ ಮೇಲೆ ಆತನನ್ನ ಬಂಧನ ಮಾಡಬೇಡಿ ಅನ್ನುವಂತ ವಿಚಾರವಾಗಿ. ಆದ್ರೂ ಕೂಡ ಪರಮೇಶ್ವರ್ ಅವರು ಆಗಾಗ ಹೇಳ್ತಾ ಇದ್ರು, ಇಲ್ಲ ನಾನು ಯಾರ ಮುಲಾಜಿಗೂ ಕೂಡ ಒಳಗಾಗೋದಿಲ್ಲ, ಆತನನ್ನ ಬಂಧನ ಮಾಡ್ತೀವಿ ಅನ್ನುವಂಥದ್ದು. ಸೊ ಈಗ ವಿಪಕ್ಷಗಳು ಇದೇ ವಿಚಾರವಾಗಿ ಹೋರಾಟವನ್ನು ಕೂಡ ಹಮ್ಮಿಕೊಂಡಿತ್ತು. ನಾಳೆ ವಿಧಾನಸೌಧದ ಒಳಭಾಗ ಮತ್ತು ಹೊರಭಾಗ, ಸದನದ ಒಳಗೆ ಮತ್ತು ಹೊರಗೆ ಎರಡರಲ್ಲೂ ಕೂಡ ಹೋರಾಟವನ್ನ ಮಾಡಿ ಆತನನ್ನ ಬಂಧನ ಮಾಡಬೇಕು. ಯಾಕೆ ಬಂಧನ ಮಾಡಿಲ್ಲ? ಸೊ ನಮ್ಮ ಶಾಸಕರನ್ನಾದ್ರೆ ನೀವು ಅರ್ಧ ಗಂಟೆಯಲ್ಲಿ ಬಂಧನ ಮಾಡ್ತೀರಾ, ಆದ್ರೆ ನಿಮ್ಮ ಕಾರ್ಯಕರ್ತ ಅನ್ನೋ ಒಂದೇ ಕಾರಣಕ್ಕಾಗಿ ಆತನನ್ನ ಬಂಧನ ಮಾಡ್ತಿಲ್ವಾ ಅನ್ನುವಂತ ಒಂದು ಪ್ರಶ್ನೆಯನ್ನು ಕೂಡ ಕೇಳಲಿಕ್ಕೆ ಎಲ್ಲ ತಯಾರಿನೂ ಕೂಡ ಮಾಡ್ಕೊಂಡಿತ್ತು. ಇದರ ಜೊತೆ ಜೊತೆಗೆ ಒಂದ್ ರೀತಿ ಸರ್ಕಾರ ಕೂಡ ಮುಜುಗರಕ್ಕೆ ಒಳಗಾಗಿತ್ತು. ಒಬ್ಬ ವ್ಯಕ್ತಿಯನ್ನ ಹಿಡಿಲಿಕ್ಕೆ ಆಗಿಲ್ಲ ಅನ್ನುವಂಥದ್ದು. 7 ಕೋಟಿ ಹಣವನ್ನ ಕದ್ದಂತವ್ರನ್ನ ಹಿಡಿತೀವಿ, ಸೊ ಆದ್ರೆ ತಮ್ಮದೇ ಪಕ್ಷದ ಕಾರ್ಯಕರ್ತನ ಹಿಡಿಯಲಿಕ್ಕೆ ಆಗ್ತಾ ಇಲ್ಲ, ಇದು ನಮ್ಮದೇ ಪಕ್ಷಕ್ಕೆ ಬಹಳ ದೊಡ್ಡ ಮಟ್ಟದ ಮುಜುಗರ ಆಗ್ತಾ ಇದೆ ಅನ್ನುವಂಥದ್ದು. ಸೊ ಹೀಗಾಗಿ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಹೇಳಿದ್ರು, ನಾವು ಆತನನ್ನ ಬಂಧನ ಮಾಡೇ ಮಾಡ್ತೀವಿ ಅಂತ. ಸೊ ತಲೆ ತಪ್ಪಿಸ್ಕೊಂಡಿದ್ರು ಕೂಡ ಇವತ್ತು ಆತನನ್ನ ಹಿಡಿಯುವಲ್ಲಿ ಪೊಲೀಸರು ಸಫಲ ಆಗಿರ್ತಕ್ಕಂಥದ್ದು ಈಗ ನಾವು ನೋಡ್ತಾ ಇರ್ತಕ್ಕಂಥದ್ದು. ಶ್ರೀಪಾದ್.
ಓಕೆ ಫೈನ್ ಚಂದ್ರಶೇಖರ್, ಮತ್ತೆ ಸಂಪರ್ಕ ಮಾಡ್ತೀನಿ. ಕೊಡುವ ಕೆಲಸ ಆಗ್ತಾ ಇದೆ, ಆದ್ರೆ ಪಾರ್ಟಿ ಲೆವೆಲ್ ಅಲ್ಲಿ, ಗವರ್ನಮೆಂಟ್ ಲೆವೆಲ್ ಅಲ್ಲಿ ಇದು ದೊಡ್ಡ ಡ್ಯಾಮೇಜ್.
ಅಂತವ್ರು ಸಪೋರ್ಟ್ ಮಾಡದೆ ಇರುವಂತದ್ದು ಒಳ್ಳೇದು ಅನ್ನುವಂಥದ್ದು. ಶ್ರೀಪಾದ್,
ಎಸ್ ಚಂದ್ರಶೇಖರ್, ಇದು ಪಾರ್ಟಿಗೆ ಮತ್ತು ಗವರ್ಮೆಂಟ್ಗೆ ಯಾವ ರೀತಿಯ ಡ್ಯಾಮೇಜ್ ಅಂತ?
ಖಂಡಿತ ಶ್ರೀಪಾದ್, ಇಲ್ಲಿ.
ಶ್ರೀಪಾದ್, ಖಂಡಿತವಾಗ್ಲು ಈಗಾಗಲೇ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ Rajeev Gowda ನ ವಿಚಾರ ಅಸ್ತ್ರವಾಗಿ ವಿಪಕ್ಷಗಳು ತೆಗೆದುಕೊಂಡಿದ್ದು, ಸದನ ಕೂಡ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ವಿಪಕ್ಷಗಳು ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿತ್ತು. ಕಾರಣ ಅಂತಂದ್ರೆ ಅದು ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆಯೂ ಕೂಡ ಕಾರಣವಾಗಿತ್ತು. ಈ Rajeev Gowda ಕಾಂಗ್ರೆಸ್ನ ಕಾರ್ಯಕರ್ತ ಮತ್ತು ಪರಾಜಿತ ಅಭ್ಯರ್ಥಿ ಅನ್ನೋ ಒಂದೇ ಕಾರಣಕ್ಕಾಗಿ ಆತನನ್ನ ಬಿಡುವಂತ ಕೆಲಸವನ್ನ ಕೂಡ ಮಾಡಿತ್ತು ಅನ್ನುವಂಥದ್ದು ಬಹಳ ಪ್ರಮುಖವಾಗಿ ಇಲ್ಲಿ ಆಲೋಚನೆ ಮಾಡಬೇಕಾದಂತ ವಿಚಾರ. ಸೊ ಹೀಗಾಗಿ ಆತನನ್ನ ಬೇಕು ಅಂತಲೇ ಬಿಡುಗಡೆ ಮಾಡಲಾಗಿದೆ ಅಥವಾ ಆತನನ್ನ ಹಿಡಿತಾ ಇಲ್ಲ, ಪೊಲೀಸರಿಗೆ ಕೂಡ ಸೂಚನೆ ಹೋಗಿದೆ. ಕಾರಣ ಅಂತಂದ್ರೆ ಆತನ ಹಿಂದೆ ಬಹಳಷ್ಟು ಸಚಿವರು ಇದ್ದಾರೆ, ಅದರಲ್ಲೂ ಮುನಿಯಪ್ಪ ಅವರಾಗಿರ್ಬೋದು ಮತ್ತು ಆತ ಪ್ರಮುಖವಾಗಿ ಪೋಸ್ಟರ್ ಹಾಕಿದ್ದಂತದ್ದು ಜಮೀರ್ ಅವರ ಪುತ್ರನ ಒಂದು ಸಿನಿಮಾಗೆ ಸಂಬಂಧಪಟ್ಟಂತೆ. ಸೊ ಹೀಗಾಗಿ ಜಮೀರ್ ಅವರ ಒಂದಷ್ಟು ಬೆಂಬಲ ಕೂಡ ಆತನಿಗಿತ್ತು. ಬಹಳ ಒತ್ತಡ ಇತ್ತು ಗೃಹ ಸಚಿವರ ಮೇಲೆ, ಆತನನ್ನ ಬಂಧನ ಮಾಡಬೇಡಿ ಅನ್ನುವಂತ ವಿಚಾರವಾಗಿ. ಆದ್ರೂ ಕೂಡ ಪರಮೇಶ್ವರ್ ಅವರು ಆಗಾಗ ಹೇಳ್ತಾ ಇದ್ರು, ಇಲ್ಲ ನಾನು ಯಾರ ಮುಲಾಜಿಗೂ ಕೂಡ ಒಳಗಾಗೋದಿಲ್ಲ, ಆತನನ್ನ ಬಂಧನ ಮಾಡ್ತೀವಿ ಅನ್ನುವಂಥದ್ದು. ಸೊ ಈಗ ವಿಪಕ್ಷಗಳು ಇದೇ ವಿಚಾರವಾಗಿ ಹೋರಾಟವನ್ನು ಕೂಡ ಹಮ್ಮಿಕೊಂಡಿತ್ತು. ನಾಳೆ ವಿಧಾನಸೌಧದ ಒಳಭಾಗ ಮತ್ತು ಹೊರಭಾಗ, ಸದನದ ಒಳಗೆ ಮತ್ತು ಹೊರಗೆ ಎರಡರಲ್ಲೂ ಕೂಡ ಹೋರಾಟವನ್ನ ಮಾಡಿ ಆತನನ್ನ ಬಂಧನ ಮಾಡಬೇಕು. ಯಾಕೆ ಬಂಧನ ಮಾಡಿಲ್ಲ? ಸೊ ನಮ್ಮ ಶಾಸಕರನ್ನಾದ್ರೆ ನೀವು ಅರ್ಧ ಗಂಟೆಯಲ್ಲಿ ಬಂಧನ ಮಾಡ್ತೀರಾ, ಆದ್ರೆ ನಿಮ್ಮ ಕಾರ್ಯಕರ್ತ ಅನ್ನೋ ಒಂದೇ ಕಾರಣಕ್ಕಾಗಿ ಆತನನ್ನ ಬಂಧನ ಮಾಡ್ತಿಲ್ವಾ ಅನ್ನುವಂತ ಒಂದು ಪ್ರಶ್ನೆಯನ್ನು ಕೂಡ ಕೇಳಲಿಕ್ಕೆ ಎಲ್ಲ ತಯಾರಿನೂ ಕೂಡ ಮಾಡ್ಕೊಂಡಿತ್ತು. ಇದರ ಜೊತೆ ಜೊತೆಗೆ ಒಂದ್ ರೀತಿ ಸರ್ಕಾರ ಕೂಡ ಮುಜುಗರಕ್ಕೆ ಒಳಗಾಗಿತ್ತು. ಒಬ್ಬ ವ್ಯಕ್ತಿಯನ್ನ ಹಿಡಿಲಿಕ್ಕೆ ಆಗಿಲ್ಲ ಅನ್ನುವಂಥದ್ದು. 7 ಕೋಟಿ ಹಣವನ್ನ ಕದ್ದಂತವ್ರನ್ನ ಹಿಡಿತೀವಿ, ಸೊ ಆದ್ರೆ ತಮ್ಮದೇ ಪಕ್ಷದ ಕಾರ್ಯಕರ್ತನ ಹಿಡಿಯಲಿಕ್ಕೆ ಆಗ್ತಾ ಇಲ್ಲ, ಇದು ನಮ್ಮದೇ ಪಕ್ಷಕ್ಕೆ ಬಹಳ ದೊಡ್ಡ ಮಟ್ಟದ ಮುಜುಗರ ಆಗ್ತಾ ಇದೆ ಅನ್ನುವಂಥದ್ದು. ಸೊ ಹೀಗಾಗಿ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಹೇಳಿದ್ರು, ನಾವು ಆತನನ್ನ ಬಂಧನ ಮಾಡೇ ಮಾಡ್ತೀವಿ ಅಂತ. ಸೊ ತಲೆ ತಪ್ಪಿಸ್ಕೊಂಡಿದ್ರು ಕೂಡ ಇವತ್ತು ಆತನನ್ನ ಹಿಡಿಯುವಲ್ಲಿ ಪೊಲೀಸರು ಸಫಲ ಆಗಿರ್ತಕ್ಕಂಥದ್ದು ಈಗ ನಾವು ನೋಡ್ತಾ ಇರ್ತಕ್ಕಂಥದ್ದು. ಶ್ರೀಪಾದ್.
ಓಕೆ ಫೈನ್ ಚಂದ್ರಶೇಖರ್, ಮತ್ತೆ ಸಂಪರ್ಕ ಮಾಡ್ತೀನಿ.